ಈ ₹1 ನಾನು ಸರ್ವೈವ್ ಮಾಡತ್ತೀನಿ 7 ಡೇಸ್ ನಲ್ಲಿ. ಏನೇನ್ ಆಗುತ್ತೆ ನೋಡು ಅಂತ ಹುಬ್ಳಿನಲ್ಲಿ. ಫಸ್ಟ್ ಡೇ ಐತಿ.
ಈಗ ನಾವು ಬಂದೀವಿ ಹುಬ್ಳಿನಲ್ಲಿ. ಹುಬ್ಳಿನಲ್ಲಿ ನಾವು ಚಾಲೆಂಜ್ ಮಾಡತ್ತೀವಿ 7 ಡೇಸ್. 7 ಡೇಸ್ನಲ್ಲಿ ರಿಚೆಸ್ಟ್ ಸಿಟಿ, ಕಮರ್ಷಿಯಲ್ ಇಂಡಸ್ಟ್ರಿ ಅನ್ಬೋದು, ಇದು ಛೋಟಾ ಭೀಮಿನ ಅನ್ಬೋದು. ನಾವು ಸರ್ವೈವ್ ಮಾಡತ್ತೀವಿ. ಊಟ, ವಸತಿ ₹1ನಲ್ಲಿ ಆಗುತ್ತೆ ಇಲ್ವಾ? ಡೇ 1 ಐತಿ, ನೋಡುವಂತ ಏನೇನು ಎಕ್ಸ್ಪೆಕ್ಟೇಷನ್ ಬರುತ್ತೆ, ಬರ್ರಿ.
Welcome guys, ಎಲ್ಲರೂ ಚೆನ್ನಾಗಿದ್ದಾರ? MARUTI CHANDUKAR VLOG ಸ್ವಾಗತ. ಯಾ ಶ್ರೀ ಮಾರುತಿ ಮಂದಿರ ಐತೆ, ನಂದು ಹೆಸರು ಮಾರುತಿ ಐತೆ, ಸಬ್ಸ್ಕ್ರೈಬ್ ಹಾಕ್ರಿ. ಈ ಏನ್ 7 ಡೇಸ್ ನ ಚಾಲೆಂಜ್ ತಗೊಂಡಿನಿ ಏನಂತಂದ್ರೆ ಸರ್ವೈವ್ ಮಾಡ್ಬೋದು ಹುಬ್ಳಿನಲ್ಲಿ. ₹1 ನಾನು ಸರ್ವೈವ್ ಮಾಡತ್ತೀನಿ 7 ಡೇಸ್ ನಲ್ಲಿ. ಏನೇನ್ ಆಗುತ್ತೆ ನೋಡುವಂತ ಹುಬ್ಳಿನಲ್ಲಿ. ಫಸ್ಟ್ ಡೇ ಐತಿ, ಕಾಜಿಪೇಟ್ನಲ್ಲಿ ಇದೀವಿ. ನೋಡುವಂತ ಏನೇನ್ ಆಗುತ್ತೆ, ಟೈಮ್ ವೇಸ್ಟ್ ಮಾಡಲ್ಲ. ₹1 ಅಂತ ಫಸ್ಟ್ ವೇಟ್ ಮಾಡೋಣ, ನೋಡೋಣ. ಟೈಮ್ ಇಲ್ಲ ನಮ್ ಕಡೆ, ಟೈಮ್ 1:35 ಆಗೈತೆ, ಬಹಳ ಲೇಟ್ ಆಗೈತೆ. ಸರ್ವೈವ್ ಆಗ್ತಿದೆ ಇಲ್ಲಿ ನೋಡುವಂತ ಹುಬ್ಳಿನಲ್ಲಿ 7 ಡೇಸ್ ನೋಡುವಂತ ಬರೀ ಹೋಗೋಣ.
ಸ್ಟಾರ್ಟ್ ಆಗುತ್ತೆ ನಮ್ಮ ಚಾಲೆಂಜ್. ₹1ಯಿಂದ ನಾವು 7 ಡೇಸ್ ಚಾಲೆಂಜ್ ಮಾಡತ್ತೀವಿ. ಈ ₹1ನಲ್ಲಿ ಡೇ 1 ಐತಿ. ₹1ನಲ್ಲಿ ಊಟ ಸಿಗುತ್ತೆ ಇಲ್ಲವ ನೋಡುವಂತ. ಸರ್ ಸಿಕ್ಕಿದ್ರು ನಮ್ಗೆ. ಸರ್ ಕೇಳಿದ್ವಿ ನಾವು ಹೋಟೆಲ್ ಎಲ್ಲಿ ಐತೆ ಅಂತ. ಅವ್ರು ಹೇಳಿದ್ರೆ ಶಕ್ತಿ ಹೋಟೆಲ್ ಅಂತ, ಅಲ್ಲಿ ಹೋಗ್ರಿ ಅಂತ. ಅಲ್ಲಿ ಹೋದ್ವಿ.
ಫಸ್ಟ್ ಏನ್ ಸಿಗಾಗತ್ತಿಲ್ಲ ನಮ್ಗ, ಹುಬ್ಳಿನಲ್ಲಿ ಇದೀವಿ, ಹೋಟೆಲ್ ಸಿಗಾಗತ್ತಿಲ್ಲ. ನೋಡುವಂತ ಹೋಟೆಲ್ ₹1 ಕೊಡ್ತಾರ ನೋಡುವಂತ, ಬರೀ ಹೋಗೋಣ. ನಾವು ₹1 ಊಟ ಮಾಡ್ತೀವಿ ನೋಡುವಂತ, ₹1 ಕೊಡ್ತಾರ ಹುಬ್ಳಿನಲ್ಲಿ. ಫಸ್ಟ್ ಶಕ್ತಿ ಹೋಟೆಲ್ ಐತೆ, ನೋಡೋಣ ರೆಸ್ಪಾನ್ಸ್ ಏನ್ ಬರ್ತೈತೆ ನೋಡೋಣ.
ಬರೀ ಹೋಗೋಣಂತ ಸರಿಗೆ ಎಕ್ಸ್ಪ್ಲೇಷನ್ ಮಾಡುವಂತ. ನಾವು 7 ಡೇಸ್ ಸರ್ವೈವ್ ಮಾಡತ್ತೀವಿ ₹1ಯಿಂದ, ನಮಗೆ ಏನಾದರೂ ಊಟ ಕೊಡ್ತೀರಾ ಅಂತ ಕೇಳಿದ್ವಿ. ಲಾಸ್ಟಿಗೆ ನಾವು ಹೋಗ್ತೀವಿ, ಕೊಡಲ್ಲ ಅಂತ.
ಓಕೆ, ಅವರು ನಾ ಕೇಳಿದ್ದೆ ಸರಿಗೆ, ಸರಿ ಕೇಳಿದೆ ₹1 ಏನಾದರೂ ಕೊಡ್ತಿರ್ಲ ಅಂತ ಎಕ್ಸ್ಪ್ಲೇಷನ್ ಮಾಡಿದೆ. ಸರ್ ಅಂದ್ರು ನಮ್ಗೆ ಅವ್ರು ಯೋಚನೆ ಮಾಡಿದ್ರೆ, ಥಿಂಕ್ ಮಾಡಿದ್ರೆ ನೋಡು ಅಂತಂದ್ರೆ ಬರ್ರಿಪ್ಪ ಕೊಡ್ತೇನೆ ಅಂತಂದ್ರೆ ಈ ₹1 ಊಟ ಮಾಡುವಂತೆ ಶಕ್ತಿ ಹೋಟೆಲ್ ಐತಿ, ಬನ್ನಿ ಊಟ ಮಾಡ್ಬೋದು. ₹1 ಊಟ ಮಾಡತ್ತೀವಿ, ಬರ್ರಿ ಹೋಗೋಣ.
चलो भाई, देखो अब मैं क्या करता हूँ।
ಲಿಟ್ರಲಿ ನಮ್ ಕರಂಗಿಲ್ಲ ಅಂತ ನಾವು ಮಾಡಿದ್ವಿ, ಹೋಗ್ತಿದ್ವಿ. ಮತ್ತು ಸರ್ ಕರೆದು ನಮ್ಗೆ ಒಳಗೆ ಹೋದ್ವಿ.
ಪ್ಲೀಸ್ ನೋಡಿ.
ಬಂದು ಕುಂತೀವಿ.
ಫಸ್ಟ್ ಬಂದಾಗ ಅಲ್ಲಿ ಇಂಟ್ರೊಡಕ್ಷನ್ ಆಗೈತೆ, ಫ್ಯಾನ್ ಬಂದ್ವಿ ಸರ್ ಕಡೆ, ಶಕ್ತಿ ಹೋಟೆಲ್ ಕಡೆ ಹೇಳಿದ್ವಿ. ಬ್ಯಾಡ ಅಂತಂದ್ರೆ ಫಸ್ಟ್ ಟೈಮ್. ಆಮೇಲೆ ಎಕ್ಸ್ಪ್ಲೇಷನ್ ಮಾಡಿದ್ವಿ ಸರಿಗೆ, ಆಮೇಲೆ ಅಪ್ರೂವ್ ಮಾಡಿದ್ರೆ ಬರ್ರಿ ಹೋಗೋಣ ತಿನ್ನು ಊಟ ಮಾಡು ಅಂತಂತ. ಅವ್ರದ ನೋಡ್ತಾರೆ ಸರಿ ಕಿಟ್ಟು.
Pravesh sir.
10 minutes later.
ಭಾಳ ಚಲೋ ಅದಾರ. ಈಗ ನಾವು ಇಲ್ಲಿ ಫೇಮಸ್ ಅಂತ ಸೆಟ್ ದೋಸೆ ಅಂತ ಏನೇನ್ ಹಾಕ್ಯಾರಪ್ಪ ನನ್ಗೆ ಅಷ್ಟೇ ಗೊತ್ತಿಲ್ಲ. ಸರಿ ಪೆನ್ ಐತಿ, ದೋಸೆ ಐತಿ, ಊಟ ಮಾಡುವಂತ ಪಟ ಪಟ ಊಟ ಮಾಡುವಂತ ನೆಕ್ಸ್ಟ್ ಸ್ಟೆಪ್ ಹೋಗೋಣಂತ. ನಾವು ಇಲ್ಲಿ ಸ್ಟೇ ಮಾಡುವಂತ ಬಟ್ ನೋಡುವಂತ ಕೊನೆಯಾಗಿ ನೋಡುವ ಟೈಮ್ ವೇಸ್ಟ್ ಮಾಡಲ್ಲ, ಊಟ ಮಾಡುವಂತ ಸಿಗೋಣ. ಬಾಯ್. ಬೆನ್ನಿ ಹಾಕ್ಯಾರ. ಏ ಏನಂದಿ? ಈಗ ಸರ್ ಕೊಟ್ಟಾರ ಚಾ, ನೋಡಬಾರಂತ ಚಾ.
ಊಟ ಮುಗ್ದೈತಿ, ಹೋಗೋಣಂತ. ಸರ್ ಭಾಳ ಹೆಲ್ಪ್ ಮಾಡಿದ್ರು ನಮಗೆ. ನಾವು ಚಾಲೆಂಜ್ ₹1ಯಿಂದ ಚಾಲೆಂಜ್ ಮಾಡತ್ತೀವಿ. ನಾ ಸರ್ ಎಕ್ಸ್ಪ್ಲೇಷನ್ ಮಾಡಿದೆ. Thank you sir ನೀವು ಕೊಟ್ಟಿದ್ದಕ್ಕೆ. ಹೋಗೋಣಂತ.
ಹೋಗೋಣಂತ. ಈಗ ನಮ್ದು ಏನೈತಿ ಚಾಲೆಂಜ್, ಊಟ ಆಗೈತಿ, ಹೋಗೋಣಂತ. ಹುಬ್ಳಿ ಅಂತ ಛೋಟಾ ಬಾಂಬೆ ಐತಿ, ಎಲ್ಲಿ ದಾರಿ ಐತೆ ಅಲ್ಲಿ ಹೋಗೋಣಂತ ನೋಡೋಣಂತ. ಸೆಕೆಂಡ್ ಪಾಯಿಂಟ್ ಏನ್ ಮಾಡ್ತೀನಿ, ಸ್ಟೆಪ್ 1 ಪಾಯಿಂಟ್ ಆಗೈತಿ, ₹1 ಊಟ ಮಾಡಿದ್ವಿ. ಸ್ಟೆಪ್ 2 ಏನ್ ಮಾಡ್ತೀನಿ ನೋಡೋಣ ಅಂತ. ಚೇಂಜ್ ಐತಿ, ಬರೀ ಒಂದಂತ ಕೊನೆ ವಿಡಿಯೋ ನೋಡ್ರಿ ಬರ್ರಿ.
ಸ್ಟೆಪ್ 1 ಫೈನಲಿ ಸಕ್ಸಸ್ಫುಲ್ ಆಗೈತಿ. ಸ್ಟೆಪ್ 2 ಎಲ್ಲ ಪ್ರೀ ಪ್ಲಾನಿಂಗ್ ಮಾಡ್ಕೊಂಡು ಬಂದಿದ್ವಿ, ಏನು ಮಾಡ್ಬೇಕು ಏನಿಲ್ಲ ಅಂತ. ಅಂಗಡಿ ಹುಡುಕಾಕತ್ತಿದ್ವಿ, ನಮಗೆ ಅಂಗಡಿ ಯಾವುದು ಸಿಕ್ಕಿಲ್ಲ. ಫೈನಲ್ ಒಂದು ಅಂಗಡಿ ಸಿಕ್ಕಿತ್ತು, ಕಬ್ಬಿನ ಅಂಗಡಿ. ಅವ್ರಿಗೆ ಹೇಳಿದ್ವಿ ನಾವು ಚಾಲೆಂಜಸ್ ವಿಡಿಯೋ ಮಾಡ್ತೀವಿ, ನಿಮ್ಗೆ ಏನಾದರೂ ಪ್ರಾಫಿಟ್ ಮಾಡ್ತೀವಿ ಕಸ್ಟಮರ್ ಕರೀದ ಒಂದೇ ನಾವು ನಮಗೆ ₹100 ಕೊಡ್ರಿ. ಅವ್ರು ಬೇಡ ಅಂತಂದ್ರೆ ಎಲ್ಲ 5 ಅಂಗಡಿ ನೋಡಿದ್ವಿ, ಎಲ್ಲ ಹುಡುಕಿದ್ವಿ, 5 ಅಂಗಡಿ ಸಿಕ್ಕಿತ್ತು ನಮ್ಗೆ. ಆಮೇಲೆ ಅವ್ರು ರಿಜೆಕ್ಟ್ ಮಾಡಿದ್ರೆ ಫೈನಲ್ ನಮ್ಗೆ ಸಿಗುತ್ತೆ ಇಲ್ವಾ ಕೊನೆಗೆ ವಿಡಿಯೋ ನೋಡೋಣ ಗೊತ್ತಾಗುತ್ತೆ ಏನಾಯ್ತಂತ.
ಆಲ್ಮೋಸ್ಟ್ ನಾವು ಎಲ್ಲ ಹುಬ್ಳಿನಲ್ಲಿ ಲೈಕ್ ಅಲ್ಲಿ ಎಲ್ಲ ಕೇಳಿದ್ವಿ ಅಂಗಡಿ. ಸೊ ನಾವು ಹೆಲ್ಪ್ ಮಾಡ್ತೀವಿ, ನಿಮ್ದು ಹೆಲ್ಪ್ ಮಾಡ್ತೀವಿ. ಲೈಕ್ ಹೆಲ್ಪ್ ಅಂತಂದ್ರೆ ಅಂಗಡಿಗೆ ಹೋಗ್ತೀವಿ, ಕೇಳಿ ಅವ್ರ ಪ್ರಾಡಕ್ಟ್ ಸೇಲ್ ಮಾಡ್ತೀವಿ, ನಾವು ಬಂದಿದ್ದು ಪ್ರಾಫಿಟ್ ಕೊಡು ಅಂತಂದ್ವಿ. ಯಾರು ಎಲ್ಲರೂ ಬ್ಯಾಡ ಅಂತಂದ್ರೆ ಮತ್ತೆ ನಡ್ಕೊಂಡು ಬಂದ್ವಿ. ಟೋಟಲ್ ಒಂದು 4-5 ಅಂಗಡಿ ಕೇಳಿದ್ವಿ. ಲಾಸ್ಟಿಗೆ ಅವ್ರ ಸರ್ ಸಿಕ್ಕಿದ್ರ, ಮಾತಾಡಿದೆ. ಲೊಕೇಶನ್ ಅಂತಂದ್ರೆ ನ್ಯಾಷನಲ್ ಮಾರ್ಕೆಟ್ ಕಡೆ ಐತೆ. ನ್ಯಾಷನಲ್ ಮಾರ್ಕೆಟ್ ಕಲ್ಲಂಗಡಿ ಅಂಗಡಿ ಐತೆ. ನ್ಯಾಷನಲ್ ಮಾರ್ಕೆಟ್ you mall ಅಪೋಸಿಟ್ನ ಐತೆ, ನೀವು ನೋಡ್ಬೋದು. ಈಗ ಕಲ್ಲಂಗಡಿ ಅಂಗಡಿ ಐತಿ. ಅವರು ಫಸ್ಟ್ ನಾವು ಕೇಳಿದೆ ಅವರಿಗೆ, ಹೆಂಗೆ ಎಕ್ಸ್ಪ್ಲೇಷನ್ ಮಾಡಿದೆ, ಸರ್ ಹಿಂಗೆ ನಾವು ಚಾಲೆಂಜಸ್ ಸ್ಟುಡಿಯೋ ಮಾಡ್ತೀವಿ, ₹1 ನಾವು ಸರ್ವೈವ್ ಮಾಡ್ತೀವಿ ಹುಬ್ಳಿನಲ್ಲಿ. ಅವರು ಆ ಮಾಡು ಅಂತಂದ್ರೆ ಸೇಲ್ ಮಾಡು ಅಂತಂದ್ರೆ. ಸರ್ ನಿಮ್ಮ ಹೆಸರು?
ಬಾಬುಲಾಲ್.
ಬಾಬುಲಾಲ್ ನವನೂರು, ಬಾಬುಲಾಲ್ ನವನೂರ್.
ಬಾಬುಲಾಲ್ ನವನೂರ್.
ಓಕೆ, ಇದು ಎಷ್ಟು ಸರ್ ಪ್ರೈಸ್ ಇದೆ?
20 rupees.
20 rupees. ನಾನು ಸೇಲ್ ಮಾಡ್ತೀನಿ sir. Okay sir, thank you sir. Fruit ಎಲ್ಲ ಸಿಗುತ್ತೆ, ಕಲ್ಲಂಗಡಿ ವಿತ್ ಎಲ್ಲ ಸಿಗುತ್ತೆ ನಿಮ್ಮ ಕಡೆ ಕಲ್ಲಂಗಡಿ. ಓಕೆ, ನಾ ಈಗ ಸರ್ ಬಾಬುಲಾಲ್ ಅವ್ರದ್ದು ಅದಾರೆ. ನಾನು ಜಸ್ಟ್ ಫ್ರೂಟ್ ಅವ್ರು ಕೊಟ್ಟಿದ್ರು ನನಗೆ. One of the top notch ಐತೆ ಫ್ರೂಟ್. ಮತ್ತು ಸ್ಯಾಟರ್ಡೆ ಮತ್ತು ಸಂಡೇ ನೀವು ಬಂದು ವಿಸಿಟ್ ಮಾಡ್ಬೋದು, ಭಾಳ ರಶ್ ಇರ್ತೈತೆ ಸರ್ ಕಡೆ. ಈಗ ನಾವು ಪರ್ಮಿಷನ್ ಕೇಳಿದ್ದೀವಿ, ಸೇಲ್ ಮಾಡ್ತೀವಿ. ಟೈಮ್ ಎಷ್ಟು ಮಾಡಲ್ಲ, ಭಾಳ ಟೈಮ್ ಆಗೈತೆ, 2-3 ಆಗೈತೆ ಟೈಮ್. ಪಟ ಪಟ ಸೇಲ್ ಮಾಡಿ ಎಷ್ಟು ಆಗ್ತೈತೆ ಅಷ್ಟು ನಾವು ಆ ರೊಕ್ಕ ತೊಗೊಳಂತ ಹೋಗೋಣಂತ. ಬರೀ ಹೋಗೋಣ ಸರ್. ಫ್ರೂಟ್ खाएगा क्या? उधर फ्रूट है, बेस्ट फ्रूट देते हैं सर. हाँ खाएंगे। ए मेरे को आप क्या भी खाए ना आप? हाँ, एक 20 रुपये में तुम फ्रूट लेनी, मेरे को 50 रुपये 100 रुपये देते हैं। वो 100 रुपये में से स्टे करता हूँ हुबली में। मेरे यूट्यूब चैनल है, पता चला सर? मैं एक यूट्यूब ಸರ್ವೈವ್ ಮಾಡತ್ತೆ ಹುಬ್ಳಿನಲ್ಲಿ 7 ಡೇಸ್. ಸರ್ ಕಡೆ ನಾವು ನೀವು ಏನಾದರೂ 20 ರೂಪಾಯಿ ತೊಗೊಂಡು ಅಂತಂದ್ರೆ ಫ್ರೂಟ್ ನಮ್ಗೆ ಒಂದು 50 ಇಲ್ಲ 100 ರೂಪಾಯಿ ಕೊಡ್ತಾರೆ. ಅದೇ 100 ರೂಪಾಯಿ ನಾವು ಸ್ಟೇ ಮಾಡ್ತೀವಿ ಹುಬ್ಳಿನಲ್ಲಿ, ಬ್ಲ್ಯಾಂಕೆಟ್ ಏನಾದ್ರು ತೊಗೊಂಡು ಬಸ್ ಸ್ಟ್ಯಾಂಡಲ್ಲಿ. ನಂದು ಚಾನಲ್ ಐತೆ ನೋಡಿ, ಮಾರುತಿ ಚಂದ್ರ, ಗೊತ್ತಾಗುತ್ತೆ. ಬಾ ನೀವು ಸಿಕ್ಕಿ. ಹಾಂ ಹಾಂ ತಿನ್ಬೇಕು ಬಾ.
ಅಲ್ಲೇ ತಿನ್ಬೇಕ.
ಹಾಂ 20 ರೂಪಾಯಿ ತಿನ್ಬೇಕು ಬಾ ನಾ.
20.
Sir thank you sir. Fruits ತಿಂತೀರಾ? ಹಾಂ ಸರ್, ಬೇಡ. Thank you sir. ಬೇಡ ಅಂತಾರಪ್ಪ ಫ್ರೂಟ್. ಏ ಏ ಏ ಏ ಏ ಏ ಏ ಏ ಏ ಅಣ್ಣ,
ನನಗೆ ಕೇಳಂಗಿಲ್ಲ ಅವ್ರು.
ಫ್ರೂಟ್ ತಿಂತಾರ? Fruit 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 ಅಣ್ಣ, ಫ್ರೂಟ್ ತಿಂತೇನ? ಬೆಸ್ಟ್ ಫ್ರೂಟ್ ಮಾಡ್ತಾರೆ ಇಲ್ಲಿ. ತಗೋ, ನಾ ಒಂದ್ ₹20, ನನ್ಗೆ ಒಂದ್ ₹50 ಆಗ್ತೈತೆ ಪ್ರಾಫಿಟ್. ಹಾ, ಬೇಡ. ಒಂದ್ ಒಂದ್ ಚಲೋ ಐತೆ ನೋಡ, ಫ್ರೂಟ್ ಬೆಸ್ಟ್ ಐತೆ. ಬೇಡ ಹೋಗಿ ಬೈ. ಅವ್ರು ಫ್ರೂಟ್ ಮಾಡತ್ತಾರ, ಫ್ರೂಟ್ ತಿಂತೀರ, ನಮ್ಗೆ ಏನಾದ್ರು ಪ್ರಾಫಿಟ್ ಸಿಗ್ತೈತೆ. ಒಂದ್ ₹20 ತಗೋಲ್ಲ, ಒಂದು ತಗೋದ್ ಸಾಕು. ಹಾ, ನಮಸ್ತೆ, ಬಿಸಿ ಇದ್ದಾರನ?
ಇಲ್ಲ, ಹೇಳ.
ಅಣ್ಣ, ಅವ್ರ ಕಡೆ ಫ್ರೂಟ್ ತಗೋತೀರ?
ಅಣ್ಣ.
ಫ್ರೂಟ್ ತಿನ್ನಾಗಷ್ಟೇ ಫ್ರೂಟ್ ತಗೋಣ, ನಮ್ ಪ್ರಾಫಿಟ್ ಆಗ್ತೈತೆ. ನಾವು ಚಾಲೆಂಜ್ ಸಲುವೆ ಮಾಡ್ತೀವಿ. ₹1 ನಾವು ಸರ್ವೈವ್ ಮಾಡತ್ತೆ ಹುಬ್ಳಿನಲ್ಲಿ. ಸರ್ವೈವ್ ಮಾಡ್ತೀವಿ ₹1ಯಿಂದ ನಾವು. ನೀವು ಅವ್ರ ಕಡೆ ತಗೋನೆ ಅಂತಂದ್ರೆ ನಮ್ ಪ್ರಾಫಿಟ್ ಆಗ್ತೈತೆ ಸರ್ ₹50. ಅದ 50 100 ರೂಪಾಯಿಂದ ನಾವು ಬ್ಲ್ಯಾಕೆಟ್ ಏನಾದ್ರು ತಗೋತೀವಿ.
ಬೇಡ.
ತಗೋ ಅಣ್ಣ.
ಕ್ಯಾಮ್ರಾ ಅಂದ್ರ.
ಏ, ಹಿಂಗ ತಗೋ ಹೋಲಿ, ನಾ ಇದ್ ಮಾಡ್ತೀನಿ, ಬ್ಲರ್ ಮಾಡ್ತೇನೆ. ತಗೋ ತಗೋ. ಕಪ್ಪ ಆದ್ರಲ್ಲಪ್ಪ. ಯಾರ ಕಡೆ ಕೇಳಿ, ಯಾರ ಕಡೆ ಕೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ಗ್ಯಾಂಗ್ ಬರತೈತೆ ತಡಲ್ದೆ. ಅಂಟೆ ಬಿಸಿ ಇದಾರೆ. ಅಲ್ಲಿ ಫ್ರೂಟ್ ಸೇಲ್ ಮಾಡ್ತಾರಂತೆ. One of the best fruit ಐತೆ, ₹20 ಅಂತೆ ಅಲ್ಲಿ. ನೀವು ತೋತ್ರ ಅಂತ ಫ್ರೂಟ್ ಚಲೋ ಐತೆ ಅಂತ ಫ್ರೂಟ್. ನಂದು ಯೂಟ್ಯೂಬ್ ಚಾನಲ್ ಐತೆ. ₹1 ನಾವು ಸರ್ವೈವ್ ಮಾಡ್ತೀವಿ.
ಒಂದೇ ನಿಮಿಷ ತಡಿಬೇಕು.
₹1 ನಾವು ಸರ್ವೈವ್ ಮಾಡ್ತೀವಿ ಹುಬ್ಳಿನಲ್ಲಿ. ಹಾ, ₹1ನಲ್ಲಿ ಏನೇನು ಸಿಗುತ್ತೆ, ಏನೇನಿಲ್ಲ. ಒಂದ್ ಎರಡು ಮೂರು ತಿಂದ್ರೆ ಯೂಟ್ಯೂಬ್ ಬರ್ತಾರೆ, ಬರ್ರಿ ಅಂಟಿ.
ಯೂಟ್ಯೂಬ್ ಬೇಡಪ್ಪ ನಮ್ಗೆ, ನಾವು ಬರ್ತೇವೆ ತಡಿ ವಾಪಸ್.
ಹಾ, ಜಸ್ಟ್ ಹಾ ಬರ್ತೀರಂತೆ ಅಣ್ಣ.
ಬರ್ತೇವೆ ವಾಪಸ್.
ಫ್ರೂಟ್ ಒಂದ್ ₹20 ಫ್ರೂಟ್ ತಗೋ ಅಣ್ಣ. ಬೇಡ ಅಂತಾರ. ತಗೋ ಅಣ್ಣ, ಪ್ಲೀಸ್. ಓಕೆ, ತಗೋತಾರಣ್ಣ, ತಗೋಣ. ಅವನಾಗಿತ್ತು.
चलो लो, 20 रुपए का।
ಓಕೆ ಓಕೆ, खाएगा बोल रहे हैं, खाएगा बोलने का।
खा लो, एक ले लो।
ಖಾ ಓಕೆ, ತಿನ್ನಾತಾರಪ್ಪ. ನಾ ಎಕ್ಸ್ಪ್ಲೇಷನ್ ಮಾಡಿದ್ವಿ, ಅನ್ನ ಕೇಳಿಲ್ಲ. ಹೆಂಗಾರ ಮಾಡಿನೂ ಅನ್ನ ತಗೋರಪ್ಪ ತಗೋರ ಅಂತಂದೆ. ಅವ್ರ ಹಿಂದಿ. ಹಾ, ಓಕೆ ಸರ್, ತಗೋತಾರ ಮೂರು ಮಂದಿ.
ಬರ್ರಿ ತಗೋರಿ.
I think ನಾ ಏನ್ ಮಾಡಿರ್ಬೋದು, ತಗೊಂಗಿಲ್ಲ ತಾ ಮಾಡಿದೆ. ಎಲ್ಲ ಎಕ್ಸ್ಪ್ಲೇಷನ್ ಮಾಡಿದೆ ಸರ್. ಈಗ ಲೈಕ್ ಅಲ್ಲಿ ಹೋಗಿದ್ವಿ, ಒಂದ್ ಐದ್ ಮಂದಿ ರಿಜೆಕ್ಷನ್ ಕೊಟ್ಟಿದ್ರ. ಇಲ್ಲಿ ಬಂದ್ವಿ ಸರ್ ಕಡೆ, ಎಲ್ಲ ಎಕ್ಸ್ಪ್ಲೇಷನ್ ಮಾಡಿದ್ವಿ. ಪಬ್ಲಿಕ್ ಹೆಲ್ಪ್ ಮಾಡತೈತೆ. ಹೊನಿಸ್ಟ್ಲಿ ಅಂತೇನಿ, ಕೇಳಾತೀವಿ, ಎಕ್ಸ್ಪ್ಲೇಷನ್ ಮಾಡತ್ತೀವಿ, ಬರತ್ತಾರ, ತಿನ್ನಾಕತ್ತಾರ. ಸರ್ ಎಷ್ಟು ಕೊಡ್ತಾರೆ ನೋಡುವ ಅಂತ. ನಮ್ಗೆ ₹100 ಕೊಡ್ತಾರೆ, ₹50 ಕೊಡ್ತಾರೆ. ಆಮೇಲೆ ನೈಟ್ ಸ್ಟೇ ಮಾಡ್ಬೇಕು, ಅದೊಂದು ಐತೆ, ನೋಡುವ ಅಂತ. ಕೊನೆಗೆ ವಿಡಿಯೋ ನೋಡೋಣ.
ಬಾ ಅಣ್ಣ, ಬರ್ರಿ ಅಣ್ಣ, ಪ್ಲೀಸ್ ಅಣ್ಣ ಅಣ್ಣ ಅಣ್ಣ, ಸೊಕಾಸಣ್ಣ ಸೊಕಾಸ್. ಓಕೆ, ಹೆಂಗಾರ ಮಾಡಿ ಕನ್ವರ್ಷನ್ ಮಾಡಿ ತೊಗೊಂಬಂದಿವಿ. ಅಲ್ಲಿ ನಿಂತಾರ ಸರ್, ಇಬ್ರು ನಿಂತಾರ. Thank you supporting, keep support ಅಣ್ಣ ಪ್ಲೀಸ್. ಹಾಂ, ನಿಮ್ದು ಹೆಸರು? ನಿಖಿಲ್ ಅಣ್ಣ. ಅವ್ರನ್ನ ನಾಲ್ಕು ನೋಡಿದ್ರು, ಅವ್ರು ಶೋರೂಮ್ನಾಗ ವರ್ಕ್ ಮಾಡ್ತಾರೆ. ಕರೆದು ನಾನು ಕರೆದೆ ಅವ್ರಿಗೆ. Okay, thank you. Time ಇಲ್ಲ ಭಾಳ, ತಿನ್ನೋದೈತೆ ಅಷ್ಟೇ, ಮತ್ತೇನಿಲ್ಲ. ಒಂದು ತೋರಿ ಇಬ್ಬರನ್ನಾಗ ತಗೋ ತಗೋ ಅಣ್ಣ, ಬಾಡ ರೀ. ಓಕೆ ಯಪ್ಪ, ಫೈನಲಿ ಕೇಳತ್ತೀವಿ ಅಣ್ಣ. ಅಣ್ಣ ಫ್ರೀ ಇದೆ ಅಣ್ಣ, ಫ್ರೀ. ಲೈಕ್ ನಾವು ಚಾಲೆಂಜ್ ಸ್ಟುಡಿಯೋ ಮಾಡ್ತೀವಿ. ಹಾಂ, ಬಾ ಅಣ್ಣ. ಹಿಂದಿ ಹಿಂದಿ ಆತ ಏನ? ಹಾಂ, ಓಕೆ, ಹಿಂದಿ ಹಿಂದಿ. 20 रुपये खाएगा तू? यो मेरे यूट्यूब चैनल है, तू कितना खाएगा ना इतना प्रॉफिट उसको होगा सर को. ठहरो तो सर, क्या जा रहे हैं? एक 20 रुपये ले तो ये ले, क्यों तुम ये खाओ 20 रुपये का लेके. हाँ, खाएगा 20 ರೂಪಾಯಿ ತಗೋತಾರ ಅಂದ್ರೆ ತೋತೇಂದ್ರ ಸರ್, ನಮ್ಗೆ ಏನು ಪೇಮೆಂಟ್ ಎಷ್ಟು ಕೊಡ್ತೀರಾ?
50 ರೂಪಾಯಿ ಬರ್ತದೆ.
100 ರೂಪಾಯಿ ಕೊಡಲ್ಲ ಸರ್, ಪ್ಲೀಸ್. ಓಕೆ ಸರ್, ನಮ್ಗೆ 100 ರೂಪಾಯಿ ಕೊಡತ್ತಾರ. ಅದ ನಾವು 100 ರೂಪಾಯಿಂದ ಸರ್ ಬ್ಲಿಂಕಿಟ್ ತೊಗೋತೀವಿ, ಬ್ಲಿಂಕಿಟ್ ತೊಗೊಂಡು ಸ್ಟೇ ಮಾಡ್ತೀವಿ. ಫೈನಲಿ ನಮ್ದು 100 ರೂಪಾಯಿ ತಗೋ ಸಿಗಾಯ್ತು. 50 50 ರೂಪಾಯಿ ಅಂದ್ರೆ ಸರ್, ನಾ ಹೆಂಗಾರ ಮಾಡಿ ಸ್ವಲ್ಪ ಬಾರ್ಗೇನ್ ಮಾಡಿದೆ ಹಂಗೆ ಸರ್ ಕಡೆ. ಓಕೆ, ಫೈನಲಿ 100 ರೂಪಾಯಿ ಆಗೈತೆ. 50 50 100 ರೂಪಾಯಿ ಆಗೈತೆ. ಹೋದಂತ ನೆಕ್ಸ್ಟ್ ಸ್ಟೆಪ್ 1 ಆಗೈತೆ, ಸ್ಟೆಪ್ 2 ಆಗೈತೆ. ಸ್ಟೆಪ್ 3 ಏನಾಗ ಮಾಡ್ತೇನೆ ಅಂತ ನೋಡುವ ಅಂತ. ಈಗ I think time ಒಂದು 4 ಆಗಿರ್ಬೋದು. ಹೋದಂತ ಸ್ಟೆಪ್ 3 ಏನು ಮಾಡ್ತೇನೆ ನೋಡುವಂತ. ಟೈಮ್ ಎಷ್ಟು ಮಾಡಲ್ಲ, ಬರೀ ಹೋಗೋಣ ಅಂತ.
₹1 ಚಾಲೆಂಜ್ ಈ ನಮ್ಮ ಮುಂದಿನ ಹೆಜ್ಜೆ ಆರಂಭ ಆಗುತ್ತದೆ. ಸ್ಟೆಪ್ 3, ನಾನು ಸಿದ್ಧಾರೂಢ ಮಠಕ್ಕೆ ಬಂದಿದ್ದೇನೆ. ಹುಬ್ಬಳ್ಳಿಯಲ್ಲಿ ಈ ಪವಿತ್ರ ಸ್ಥಳದಲ್ಲಿ ದೈವಿಕ ಶಾಂತಿ, ಭಕ್ತಿ, ಆಶೀರ್ವಾದ ಈ ಮೂವರು ಮನಸ್ಸಿಗೆ ಹೊಸ ಶಕ್ತಿ ಕೊಡುತ್ತವೆ. ಇಲ್ಲಿನ ವಾತಾವರಣ ನನ್ನ ಚಾಲೆಂಜಿಗೆ ಮತ್ತೆ ಸ್ಫೂರ್ತಿ ನೀಡುತ್ತದೆ.
ಅಲ್ಲಿ ಈಗ ಐತಿ, I think 3:40 ಆಗೈತಿ, 4 ಆಗಿ ಬಂತ. ಫಸ್ಟ್ ದರ್ಶನ ಮಾಡುವಂತ, ದರ್ಶನ ಮಾಡಿ ನೆಕ್ಸ್ಟ್ ಪ್ಲ್ಯಾನ್ ಹೇಳ್ತಾನಂತ ಏನಂತ. ಟೈಮ್ ಎಷ್ಟು ಮಾಡಲ್ಲ, ದರ್ಶನ ಮಾಡುವಂತ, ಬರೀ ಹೋಗೋಣ.
10 minutes later.
ಈಗ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ ಸಿದ್ಧಾರೂಢ ಸ್ವಾಮೀಜಿ ಮಠಕ್ಕೆ ಹೋಗಿ. ಆಗೈತಿ, ಎಲ್ಲ ಕಂಪ್ಲೀಟ್ ಆಗೈತಿ, ಬಂದ್ವಿ. ಸ್ಟೆಪ್ 3 ಏನಂತಂದ್ರೆ ನಾವು ಕೇಳ್ತೀವಿ, ಸಜೆಷನ್ ಕೇಳ್ತೀವಿ, 1 ರೂಪಾಯಿನ ಹೆಂಗೆ ಸರ್ವೈವ್ ಮಾಡ್ಬೋದು ಹುಬ್ಳಿನಲ್ಲಿ ಒನ್ ಡೇನಲ್ಲಿ. ಅಣ್ಣ, ನಾವು ಚಾಲೆಂಜ್ ಸ್ಟುಡಿಯೋ ಮಾಡ್ತೀವಿ ಯೂಟ್ಯೂಬ್.
₹1 ಏನಾಗ್ಬೋದು ಕಾಮನ್ ಆಗಿ? ಏನು ₹1 ಏನು ₹1 ಐಟಮ್ ಯಾವುದು ಇಲ್ಲ ಈಗ.
ಹಾಂ ರೀ, ಹಾಂ, ಒಬ್ಬನೇ ಏನೂ ಆಗಿಲ್ಲ.
ಹಾಂ, ಒಬ್ರಿಗೆ.
ಒಟ್ಟು ದುಡ್ಡು ಬೇಕಂತಾರೆ,
ಹಾಂ, ಬೇಕು ಬೇಕು.
ದುಡ್ಡು ಬೇಕಂತ ಅನ್ನತ್ತಾರೆ. ನೋಡ್ಬೋದು ಅಂತಂದ್ರೆ 1 ರೂಪಾಯಿನ ಸರ್ವೈವ್ ಮಾಡತ್ತೀನಿ. ಭಾಳ ಸ್ಟ್ರಗಲ್ ಐತಿ. ಸಬ್ಸ್ಕ್ರೈಬ್ ಆಗ್ರಿ, ಸಬ್ಸ್ಕ್ರೈಬ್ ಆಗಲ್ಲ, ನಡೆಯೈತೆ. Thank you. ನಿಮ್ಮ ಸರ್ ತಾಳಿಕೋಟೆ ಇಲ್ಲ, ನಿಮ್ದು ಹೆಸರು?
ನಮ್ಮ ತಲೆಗೆ. ನಾಗೇಶ್.
ನಾಗೇಶ್ ಭಾಯ್. ಓಕೆ, ಊರು ತಾಳಿಕೋಟೆ ಐತೆ. ಈಗ ನಾವು ಸಜೆಷನ್ ಕೇಳತ್ತೀವಿ, ₹1 ಸರ್ವೈವ್ ಮಾಡ್ಬೋದು ಹುಬ್ಳಿನಲ್ಲಿ. ಡೇ 1 ಐತಿ, ನೋಡುವಂತ ಸಜೆಷನ್ ಏನೇನ್ ಬರ್ತೈತಿ ನೋಡುವಂತ. ಸ್ವಾಮಿ ಅದಾರ ಇಲ್ಲಿ, ಅವ್ರ ಕಡೆ ಕೇಳುವಂತ. ಸರ್, ಸ್ವಾಮಿಯರ, ಯಾವ ಸ್ವಾಮಿ ನಿಮ್ದು?
ನಮ್ ಬೈಲಹೊಂಗಲ ಸ್ವಾಮಿಗಳು.
ಬೈಲಹೊಂಗಲ.
ಹಾ, ಬೈಲಹೊಂಗಲ.
ಓಕೆ ಸ್ವಾಮಿಯರ, ನಾವು ಚಾಲೆಂಜ್ ಸ್ಟುಡಿಯೋ ಮಾಡ್ತೀವಿ ಯೂಟ್ಯೂಬ್ ನಲ್ಲಿ. 7 ಡೇಸ್ ನಾವು ಚಾಲೆಂಜ್ ಸ್ಟುಡಿಯೋ ಮಾಡ್ತೀವಿ. ₹1 ಸರ್ವೈವ್ ಮಾಡ್ಬೋದು ಹುಬ್ಳಿನಲ್ಲಿ. ಲೈಕ್ ಹಿಂಗ್ ಚಾಲೆಂಜ್ ಒನ್ ಇದು ಫಸ್ಟ್ ಡೇ ಸ್ವಾಮಿಯರ. ₹1ನಲ್ಲಿ ಏನೇನ್ ಮಾಡ್ಬೋದು ಸ್ವಾಮಿಯರ?
ಊಟ ಆದ್ರೆ ಫ್ರೀ ಇರ್ತದೆ ಸ್ವಾಮಿಗಳು ಇಲ್ಲಿ ಗುಡಿಯಾಗ.
ಓಕೆ ಸ್ವಾಮಿ.
ನೀರು ಸಿಗತ್ ನಿಮ್ಗ.
ಓಕೆ.
ಬದುಕಾಕಂತ್ರಿ ಎಲ್ಲ ಸಿಗತ್ತೆ ಸ್ವಾಮಿಗಳು ಇಲ್ಲಿ. ಅಜ್ಜನ ಆಶೀರ್ವಾದದಿಂದ.
ಅಜ್ಜನ ಆಶೀರ್ವಾದದಿಂದ ಬದುಕ್ಬೋದು.
ನಿಮ್ಮಿಂದ ಸ್ವಾಮಿಯರ?
ನಮ್ಮಿಂದ ಅದೇನಿಲ್ಲ, ಅಜ್ಜ ನಮ್ಮನ್ನ ಆರಾಮ್ ಇಟ್ಟಾನ ಸಮಯ, ಅಜ್ಜಾರ ಆಶೀರ್ವಾದದಿಂದ ನಾವು ಬದುಕ್ಬೋದು.
ಹೌದಾ, ₹1 ಸರ್ವೈವ್ ಮಾಡ್ಬೋದು ಸ್ವಾಮಿಯರ. ನಿಮ್ಮಿಂದ ಸ್ವಾಮಿಯರ? ಈ ನಮ್ಗ ಏನಂತಂದ್ರ ₹1 ಸರ್ವೈವ್ ಮಾಡ್ಬೋದು ಅಂತ ಅನ್ನತಾರ ಸ್ವಾಮಿಯರ. ಊಟ ಪ್ರಸಾದ್ ಸಿಗ್ಬೋದ, ಬಾಟಲ್ ಸಿಗ್ಬೋದ, ಇರಾಕ್ ಜಾಗ ಐತಿ. ಸಜೆಷನ್ ಸಿಕ್ಕೈತಿ, ನೆಕ್ಸ್ಟ್ ಕೇಳುವಂತ. Thank you very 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 thank you.
Jai Shriram, Jai Jai Shriram, Jai Shriram, Jai Jai Shriram.
Okay, thank you. Okay Sameer, bye. ₹1 ಏನೇನ್ ಮಾಡ್ಬೋದು ನಾವು ಒನ್ ಡೇ ₹1ಯಿಂದ? ನಿಮ್ಮಿಂದ ಏನಾದ್ರು ಸಜೆಷನ್ ₹1ಯಿಂದ ಏನಾದ್ರು ಮಾಡ್ಬೋದು? ಒನ್ ಡೇ ಸರ್ವೈವ್ ಮಾಡ್ಬೋದು ₹1ಯಿಂದ?
ಇಲ್ಲ ಸರ್, ಆಗಲ್ಲ.
ಆಗಲ್ಲ.
₹1 ಏನಾಗಲ್ಲ.
ಏನೋ
ಇಲ್ಲಿ ಮಠದಾಗ ಬಂದ್ರೆ ಊಟ ಇರುತ್ತೆ, ಅದೆಲ್ಲ ನಡಿತೈತೆ, ಸಿಗ್ಬೋದು.
ಊಟ ಸಿಗ್ಬೋದು. ಮತ್ ನಿಮ್ಮಿಂದ ₹1ಯಿಂದ ಏನೋ ಅವ್ರ ಕಡೆಯಿಂದ ಏನೂ ಆಗಂಗಿಲ್ಲ ಅಂತ ಅನ್ನತ್ತಾರ ಸರ್. ಸರ್ ಅಂದ್ರೆ ಮಠ ಐತಿ, ಪ್ರಸಾದ ಸಿಗ್ತೈತೆ, ನೀವು ಪ್ರಸಾದ ಫ್ರೀನಲ್ಲಿ ಪ್ರಸಾದ ಮಾಡ್ಬೋದು. ಹಾ,
ಇಲ್ಲ, ಮಠದ ಮುಂದ್ ಸ್ಟೇ ಆಗ್ಬೋದು ಇಲ್ಲೇ.
ಸ್ಟೇ ಒಂದೊಂದು ಪಾಯಿಂಟ್ ಐತಿ, ಸ್ಟೇ ಎರಡನೇ ಪಾಯಿಂಟ್ ಸ್ಟೇ ಆಗ್ಬೋದು. ನಿಮ್ದು
ಅಷ್ಟೇ.
ಅಷ್ಟೇ. ಓಕೆ, ಈಗ ಫೈನಲ್ ಬಂದ್ವಿ ಸ್ಟೇ ಮಾಡುವಂತ ರೂಮ್ನಲ್ಲಿ. ನಾವೆಲ್ಲ ಸಜೆಷನ್ ಆಗೈತಿ, ಈ ಒನ್ ಡೇನಲ್ಲಿ ಸ್ಟೇ ಮಾಡುವಂತ ಸಿದ್ಧದೊಳ ಮಟ್ಟಿನಲ್ಲಿ ಇದೀವಿ ಈಗ ಸ್ಟೇ ಮಾಡುವಂತ. ಪಾರ್ಟ್ 2 ನಲ್ಲಿ ಹೇಳ್ದಂತ ಏನೇನ್ ಆಗ್ತೈತಿ ಏನಿಲ್ಲ ಅಂತ ಪಾರ್ಟ್ 2 ನಲ್ಲಿ ನೀವು ಕೊನೆಯಾಗ ವಿಡಿಯೋ ನೋಡ್ರಿ. ಬರ್ರಿ, ಮತ್ತೆ ರೂಮ್ ತೋರ್ಸಂತ ಹೆಂಗೈತೆ ಅಂತ ಬರ್ರಿ. ಸ್ಟೇ ಮಾಡ್ತಾನಂತ ನಾ ಇಲ್ಲೇ ಒನ್ ಡೇ. ಮನೇಲಿ ಬಂದ್ವಿ, ಎಲ್ಲ ಹುಡುಕಿದ್ವಿ ರೂಮ್, ಫುಲ್ ಕ್ಲೌಡ್ ಇತ್ತ. ಯಾರು ಅಂದ್ರೆ ಎಲ್ಲ ಬುಕ್ಕಿಂಗ್, ಎಲ್ಲ ಬುಕ್ಕಿಂಗ್ ಇತ್ತ. ಈಗ ಫೈನಲ್ ಬಂದ್ವಿ. ಬಂದಂತ ತಳಗ ಹೋಗ್ತಿದ್ದೆ, ಆಮೇಲೆ ಮ್ಯಾಲ್ ಬಂದೆ, ಸ್ವಾಮಿಗೆ ರಿಕ್ವೆಸ್ಟ್ ಮಾಡಿದ್ದೆ. ಸ್ವಾಮಿಗಳು ನಾವು ಚಾಲೆಂಜ್ ಸ್ಟುಡಿಯೋ ಮಾಡ್ತಂತ ಎಕ್ಸ್ಪ್ಲೇಷನ್ ಅವ್ರಿಗೆ ಮಾಡಿದೆ. ಸ್ವಾಮಿ ಆಮೇಲೆ ನೀವು ಇರಿ ಅಂತಂದ್ರೆ ಒಂದ್ ರೂಮ್ ಕೊಟ್ಟಾರ ನಮ್ಗೆ, ಒಂದ್ ಬೆಡ್ ಕೊಟ್ಟಾರ. Thank you ಸ್ವಾಮಿಗಳು, ಎಲ್ಲರಿಗೂ ಎಲ್ಲ thank you ಕೊಟ್ಟಿದ್ದಕ್ಕ. ಒನ್ ಡೇ ನಾ ಒಂದ್ ಡೇ ಸ್ಟೇ ಮಾಡ್ತೀನಿ. ಡೇ 1 ಐತೆ, ಡೇ 2 ನಲ್ಲಿ ಮಾರ್ನಿಂಗ್ ಹೋಗ್ತೀನಂತ. Thank you. ಇನ್ನ ಭಾಳ ಟೈರ್ಡ್ ಆಗೈತೆ. ಮಾರ್ನಿಂಗ್ ಇಂದ ನಾವು ಚಾಲೆಂಜಸ್ ಮಾಡಿ ಟೋಟಲ್ ನಾವು 100 ರೂಪಾಯಿ ಆಗೈತೆ. ಭಾಳ ಕಷ್ಟ ಐತೆ. ಸಬ್ಸ್ಕ್ರೈಬ್ ಹಾಕಿದ್ರೆ ಸಬ್ಸ್ಕ್ರೈಬ್ ಆಗಂಗಿಲ್ಲ, ಹಂಗ ನೋಡಿದ್ರೆ ಸ್ಕಿಪ್ ಮಾಡ್ತಾರೆ, ಹಂಗ ಹೋಗ್ತಾರೆ. ಸಬ್ಸ್ಕ್ರೈಬ್ ಹಾಕ್ರಿ, ಟೈಮ್ ವೇಸ್ಟ್ ಮಾಡಲ್ಲ. ಮಕ್ಕಳು ಅಂತ ಭಾಳ ಟೈರ್ಡ್ ಆಗ್ತದೆ. Good night, good night.
I've been dreaming on in my head like I've seen.